Hello foodies, welcome to Cook with Sai Shubha channel. ನಾನಿವತ್ತು beetroot ಕಟ್ಲಿಟ್ ಮಾಡಿ ತೋರಿಸ್ತಿದ್ದೀನಿ. ಮಕ್ಕಳು beetroot ತಿನ್ನಲ್ಲ ಅನ್ನೋರು ತುಂಬಾ ಇದು ಮಾಡ್ತಿರ್ತಾರೆ, ಅವ್ರಿಗೆಲ್ಲ ಈ ಥರ ಮಾಡಿಕೊಡಿ ಲಂಚ್ ಬಾಕ್ಸ್ ಅಥವಾ ಈವ್ನಿಂಗ್ ಸ್ನ್ಯಾಕ್ಸು ಯಾವಾಗ ಥರ ಈ ಥರ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿ ಬರುತ್ತೆ ಟೇಸ್ಟು. beetroot ಅಂತ ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ನಾನಿಲ್ಲಿ ಈ ಸೈಜಲ್ಲಿ ಒಂದು ಮೂರು ಬೀಟ್ರೂಟನ್ನು ಸಿಪ್ಪೆ ತೆಗೆದು ತು ಈ ಥರ ತುರಿದು ಇಟ್ಕೊಂಡಿದ್ದೀನಿ. ಈ ಥರ ಚಿಕ್ಕದಾಗಿ ತುರ್ಕೋಬೇಕಾಗುತ್ತೆ ಎಲ್ಲ ಬೀಟ್ರೂಟನ್ನು. ಹಾಗೆಯೇ ನಾನಿಲ್ಲಿ ಒಂದು ಮೂರು ಆಲೂಗೆಡ್ಡೆನ ಅದನ್ನು ಕೂಡ ಬೇಯಿಸಿ ಈ ಥರ ತುರಿದು ಇಟ್ಕೊಂಡಿದ್ದೀನಿ ನಾನು. ಒಂದು ಕಪ್ ಆಗೋಷ್ಟು ಬ್ರೆಡ್ ಗ್ರಮ್ಸ್ ಕೂಡ ನಾನಿಲ್ಲಿ ತಗೊಂಡಿದ್ದೀನಿ. ಒಂದು ಅರ್ಧ ಕಪ್ ಆಗೋಷ್ಟು ಸಾಂಬಾರು ಸೊಪ್ಪು ಕೂಡ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತಗೊಂಡಿದ್ದೀನಿ. ಹಾಗೆ ಒಂದು ಕ್ಯಾರೆಟನ್ನು ಕೂಡ ನಾನಿಲ್ಲಿ ತುರ್ಕೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿನೂ ಕೂಡ ನಾನು ಕಟ್ ಮಾಡಿ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಾಗುತ್ತೆ, ಅದನ್ನು ಕೂಡ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ಪೂನ್ ಆಗೋಷ್ಟು ಖಾರದ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಮೂರು ಹಸಿರು ಮೆಣಸಿನ್ಕಾಯಿ ಕೂಡ ಚಿಕ್ಕದಾಗಿ ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನೆಲಗಡಲೆ ಬೀಜ ಹುರ್ಕೊಂಡು ಅದನ್ನು ಸಿಪ್ಪೆ ತೆಗೆದು ಅದನ್ನು ಕೂಡ ಒಂದು ಮೂರು ಸ್ಪೂನ್ ಆಗುವಷ್ಟು ತಗೊಂಡಿದ್ದೀನಿ. ಈಗ ಎಲ್ಲದನ್ನು ನಾನು ತುರಿದಿರೋ beetroot ನಾವೊಂದು ಬೌಲ್ ತಗೊಂಡು ನಾವು ಯಾವುದ್ರಲ್ಲಿ ಮಿಕ್ಸ್ ಮಾಡ್ಕೊತೀವಿ ಅದಕ್ಕೆ ಹಾಕೊಳ್ಳೋಣ. ಹಾಗೆಯೇ ಇದ್ರ ಜೊತೆಗೆ ಕ್ಯಾರೆಟು ಹಾಗೆ ಸಾಂಬಾರು ಸೊಪ್ಪನ್ನು ಕೂಡ ಹಾಕಿದ್ದೀನಿ, ಅದು ವಿಡಿಯೋ ಸ್ಕಿಪ್ ಆಗಿದೆ. ಹಾಗೆ ಈರುಳ್ಳಿ ಕೂಡ ಆಪ್ಷನಲ್ಲು, ನೀವು ಬೇಕು ಅಂದರೆ ಹಾಕ್ಬೋದು, ಇಲ್ಲಾಂದರೆ ಸ್ವಲ್ಪ ನೀರು ಬಿಡುತ್ತೆ ಅನ್ನೋದಿದ್ರೆ ಉಪ್ಪು ಹಾಕಿ, ಉಪ್ಪು ಹಾಕೋದ್ರಿಂದ ನೀರು ಬಿಡೋದ್ರಿಂದ ನೀವು ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಹಾಗೆ ಹಸಿರು ಮೆಣಸಿನ್ಕಾಯಿನ ಕೂಡ ಹಾಕೋತಾ ಇದ್ದೀನಿ, ಚಿಕ್ಕದಾಗಿ ಕಟ್ ಮಾಡಿ. ಹಸಿರು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಖಾರನೂ ಕೂಡ ನೋಡಿ ಹಾಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಕಪ್ ಅದು ಬ್ರೆಡ್ ಕ್ರಮ್ಸ್ ಹಾಕೋತಿದ್ದೀನಿ. ಬೈಂಡಿಂಗಿಗೋಸ್ಕರ ಬ್ರೆಡ್ಡು ಹಾಗೆ ಆಲೂಗೆಡ್ಡೆನ ಬೈಂಡಿಂಗಿಗೆ ಹಾಕೋತಿರೋದು. ನಾನಿಲ್ಲಿ ಒಂದು ಅರ್ಧ ಹಾಕೋತಾ ಇದ್ದೀನಿ ಆಲೂಗೆಡ್ಡೆನ. ಅದೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಬೇಕು ಅಂದರೆ ಹಾಕೋಬೇಕಾಗುತ್ತೆ ಬ್ರೆಡ್ ಕ್ರಮ್ಸ್ ಹಾಗೆ ಆಲೂಗೆಡ್ಡೆ ಎರಡನ್ನೂ ಕೂಡ. ನಾನಿಲ್ಲಿ ಒಂದು ಕಪ್ ಆಗೋಷ್ಟು ಬ್ರೆಡ್ ಕ್ರಮ್ಸು ಪೂರ್ತಿಯಾಗಿ ಹಾಕಿದ್ದೀನಿ. ಹಾಗೆಯೇ ಕಡಲೆ ಬೀಜನೂ ಕೂಡ ಮಧ್ಯೆ ಮಧ್ಯ ಬಾಯಿಗೆ ಸಿಗ್ತಿರೋದು ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಕಡಲೆ ಬೀಜ ಕೂಡ ಒಂದು ಮೂರು ಸ್ಪೂನ್ ಆಗೋಷ್ಟು ಹಾಕೊಂಡಿದ್ದೀನಿ. ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲನೂ. ಬ್ರೆಡ್ ಕ್ರಮ್ಸ್ ಹಾಕಿರೋದ್ರಿಂದ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗೂ ಕೂಡ ಬರುತ್ತೆ. ಎಲ್ಲವುದು ಈಗ ಮಿಕ್ಸ್ ಮಾಡ್ಕೊಂಡು ಆಗಿದೆ. ನನಗೆ ಇನ್ನೂ ಸ್ವಲ್ಪ ಬೈಂಡಿಂಗಿಗೆ ಇನ್ನೂ ಸ್ವಲ್ಪ ಆಲೂಗೆಡ್ಡೆ ಬೇಕು ಅಂತ ಅನ್ನಿಸ್ತು, ಅದಕ್ಕೆ ಅದನ್ನು ಕೂಡ ನಾನು ತಗೊಂಡಿರೋ ಮೂರು ಆಲೂಗೆಡ್ಡೆನೂ ಕೂಡ ಹಾಕಿದ್ದೀನಿ. ಹಾಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಉಂಡೆ ಮಾಡಿ ನೋಡಿದರೆ ಅದು ಗೊತ್ತಾಗುತ್ತೆ ಬೈಂಡ್ ಉಂಡೆ ಆಗುತ್ತೆ ಅಂತ. ಈ ಥರ ಇದಾದರೆ ಬೈಂಡಿಂಗ್ ಕರೆಕ್ಟಾಗಿ ಆಗಿದೆ ಅಂತ. ಈ ಒಂದು ಹದದಲ್ಲಿದ್ರೆ ಸಾಕು. ಈಗ ಇದೆಲ್ಲದು ಮಿಕ್ಸ್ ಮಾಡ್ಕೊಂಡು ಆಗಿದೆ. ಈಗ ಚಿಕ್ಕದಾಗಿ ಉಂಡೆ ತಗೊಂಡು ಈ ಥರ ಉಂಡೆ ಮಾಡಿಕೊಂಡು ನಾವು ಕಟ್ಲಿಟ್ಟೆಲ್ಲ ಯಾವ ಒಂದು ಹದದಲ್ಲಿ ಬೇಕು ನಿಮಗೆ ಆ ಹದದಲ್ಲಿ ಮಾಡ್ಕೋಬೇಕಾಗುತ್ತೆ. ಕಟ್ಲಿಟ್ಟು ಸ್ವಲ್ಪ ಮಂದಕ್ಕೆ ದಪ್ಪಕ್ಕೇ ಬರುತ್ತೆ ನೋಡಿ. ಈ ಥರ ಸುತ್ತ ಚೆನ್ನಾಗಿ ತಟ್ಕೋಬೇಕಾಗುತ್ತೆ. ಹಾಗೆಯೇ ರೌಂಡಿಗೋಸ್ಕರ ಈ ಥರ ಕೈಯಲ್ಲಿ ಈ ಥರ ಶೇಪ್ ಕೊಟ್ಕೊಳ್ಳಿ.
ನಾವು ಕಡಲೆ ಬೀಜ ಹಾಕೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಮಧ್ಯೆ ಮಧ್ಯೆ ಬಾಯಲ್ಲಿ ಅಲ್ಲಲ್ಲೇ ಕಡಲೆ ಬೀಜ ಎಲ್ಲವುದು ಸಿಗ್ತಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಒಂದು ಶೇಪಲ್ಲಿ ಮಾಡ್ಕೋಬೇಕಾಗುತ್ತೆ ಕಟ್ಲಿಟ್ಟ. ಇದಕ್ಕೆ ನಾನು ಎಳ್ಳನ್ನು ತಗೊಂಡಿದ್ದೀನಿ, ಬಿಳಿ ಎಳ್ಳನ್ನು ಒಂದು ಅರ್ಧ ಕಪ್ ಆಗೋಷ್ಟು ತಗೊಂಡು ಮೇಲೆ ಈ ಥರ ಹಾಕ್ತಾಯಿದ್ದೀನಿ. ನೋಡೋದಕ್ಕೂ ಕಲರ್ಫುಲ್ಲಾಗೂ ಕೂಡ ಇರುತ್ತೆ, ಹಾಗೆ ಮೇಲೆ ಕ್ರಿಸ್ಪಿನೆಸ್ಸಾಗೂ ಕೂಡ ಎಳ್ಳು ಬರುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಮೇಲೆ ಎಳ್ಳನ್ನು ಸುತ್ತ ಈ ಥರ ಹಾಕೋತಾ ಇದ್ದೀನಿ ನೋಡಿ. ಎಳ್ಳು ಆಪ್ಷನಲ್ಲು, ನೀವು ಬೇಡ ಅಂದರೆ ಹಾಗೆ ಕೂಡ ಮಾಡ್ಬೋದು. ಎಳ್ಳು ಹಾಕಿ ಮಾಡೋದ್ರಿಂದ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಎಲ್ಲದಕ್ಕೂ ನೋಡೋದಕ್ಕೂ ಸ್ವಲ್ಪ ಕಲರ್ಫುಲ್ಲಾಗೂ ಕೂಡ ಇರುತ್ತೆ. ಎಳ್ಳು ಹಾಕೋದ್ರಿಂದ ಮೇಲೆ ಲೈಟಾಗಿ ಕ್ರಿಸ್ಪಿ ಕೂಡ ಇರುತ್ತೆ. ನೀವು ಬೇಡ ಅಂದರೆ ಇದಕ್ಕೇ ಒಂದು ಎರಡು ಸ್ಪೂನ ಹಿಟ್ಟಿಗೆನೆ ಕೂಡ ಹಾಕ್ಕೊಂಡು ಕಲಿಸ್ಕೋಬೋದಾಗುತ್ತೆ. ನಾವೆಲ್ಲದನ್ನು ಅದೇ ಥರನೇ ಮಾಡ್ಕೋಬೇ ಮಾಡ್ಕೊಳ್ಳೋಣ. ಪೂರ್ತಿಯಾಗಿ ಎಲ್ಲವುದನ್ನು ಇದೇ ಥರ ಸೇಮು ಮಾಡ್ಕೊಂಡು ಈ ಥರ ಎಳ್ಳನ್ನು ಹಾಕೊಳ್ಳೋಣ ಎಲ್ಲ ಕಡೆಯೂ ಸುತ್ತ. ಬೇಕು ಅಂದರೆ ಇದ್ರ ಮೇಲೆ ಒಂದೊಂದು ಮಧ್ಯದಲ್ಲಿ ಗೋಡಂಬಿನೂ ಕೂಡ ಇಡ್ಬೋದು, ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾವು ಎಲ್ಲ ಕಟ್ಲಿಟ್ಟನ್ನು ಮಾಡ್ಕೊಂಡು ಈ ಥರ ಇಟ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಅದು beetroot ಅಂತಲೇ ಗೊತ್ತಾಗಲ್ಲ ಮಕ್ಕಳಿಗೆ ಮಾಡಿಕೊಟ್ರೆ. ಈಗ ಒಂದು ಪ್ಯಾನ್ ಇಟ್ಕೊಂಡು ನಾನು ಅದಕ್ಕೆ ಶಾಲೋ ಫ್ರೈ ಮಾಡೋದಕ್ಕೋಸ್ಕರ ಎಣ್ಣೆ ಹಾಕೋತಿದ್ದೀನಿ. ಒಂದು ಮೂರು ಸ್ಪೂನ್ ಎಣ್ಣೆ ಹಾಕಿದ್ದೀನಿ ನಾನಿಲ್ಲಿ. ಎಣ್ಣೆ ಬಿಸಿ ಆದಮೇಲೆ ನಾವು ಕಟ್ಲಿಟ್ ಎಲ್ಲನೂ ಮೀಡಿಯಮ್ ಅಥವಾ ಲೋ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಸ್ವಲ್ಪ ಒಂದು ಐದರಿಂದ ಒಂದು ಹತ್ತು ನಿಮಿಷ ಟೈಮ್ ತೊಗೊಳುತ್ತೆ ಅದು ಬೇಯೋದಕ್ಕೆ, ಸ್ವಲ್ಪ ಕ್ರಿಸ್ಪಿನೆಸ್ ಆಗಿ ಚೆನ್ನಾಗಿ ಬೇಯೋದಕ್ಕೆ. ಬೇಕು ಅಂದರೆ ನೀವು ತುಪ್ಪದಲ್ಲೂ ಕೂಡ ಬೇಯಿಸ್ಬೋದು. ತುಪ್ಪದಲ್ಲಿ ಬೇಯಿಸಿ ಕೊಡಿ ನೀವು ಬೇಗ ಮಕ್ಕಳಿಗೆಲ್ಲ ಮಾಡಿಕೊಡೋದಿದ್ರೆ. ತುಪ್ಪದಲ್ಲೂ ಕೂಡ ಬೇಯಿಸಿ ಮಾಡೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ. ನಾನೀಗ ಎಲ್ಲದನ್ನು ಮಗ್ಚಿ ಹಾಕೋತಾ ಇದ್ದೀನಿ. ಒಂದು ಮೂರು ನಿಮಿಷ ಆಗಿದೆ, ಮೂರರಿಂದ ನಾಲ್ಕು ನಿಮಿಷ ಬೆಂದಿದೆ. ಇದರ ಮಗ್ಚಿ ಹಾಕೊಳ್ಳೋಣ. ಮೂರರಿಂದ ನಾಲ್ಕು ನಿಮಿಷಕ್ಕೆ ಒಂದೆರಡು ಸಲ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಮಗ್ಚಾಕೊಂಡು ಮಗ್ಚಾಕೊಂಡು ಬೇಯಿಸಿ. ಒಂದೇ ಸೈಡು ಬೇಯ್ ತುಂಬ ಟೈಮ್ ಬೆಂದು ಬೇಯಕ್ಕೆ ಅದು ಸ್ವಲ್ಪ ಇದಾದಂಗೆ ಆಗುತ್ತೆ. ಅದಕ್ಕೆ ಒಂದು ಎರಡು ಮೂರು ಸಲ ಮಗ್ಚಿ ಮಗ್ಚಿ ಬೇಯಿಸಿ ಬೇ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಬೇಯೋದಕ್ಕೆ ಲೈಟಾಗಿ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅದನ್ನು ಬಿಟ್ಟರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಈಗ ಇದಾಗಿದೆ, ಬೆಂದಿದೆ. ಇದೆಲ್ಲನೂ ಒಂದು ಪ್ಲೇಟಿಗೆ ತೆಗೆದು ಹಾಕೊಳ್ಳೋಣ. ಎಣ್ಣೆ ಸೋಸ್ಬಿಟ್ಟು ಚೆನ್ನಾಗಿ ಲಂಚ್ ಬಾಕ್ಸಿಗೆ ಮತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅಥವಾ ಈವ್ನಿಂಗ್ ಸ್ನ್ಯಾಕ್ಸ್ ಯಾವ ಟೈಮಲ್ಲಾದ್ರು ಮಾಡ್ಕೊಂಡು ತಿನ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಫಸ್ಟೇ ಬರುತ್ತೆ. ನಾನಿಲ್ಲಿ ಟೊಮೊಟೊ ಕೆಚಪ್ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಟೊಮೊಟೊ ಕೆಚಪ್ ಅಥವಾ ಪುದೀನ ಚಟ್ನಿ ಜೊತೆನೂ ಕೂಡ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಬೀಟ್ರೂಟು ಸ್ವಲ್ಪ ಸ್ವೀಟ್ ಇರೋದ್ರಿಂದ ಪುದೀನ ಚಟ್ನಿ ಜೊತೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ.
ಮಕ್ಕಳಿಗೆ ಎಲ್ಲರಿಗೂ ಈ ಥರ ಮಾಡಿಕೊಡಿ. ಮೇಲೆ ಎಳ್ಳು ಹಾಕಿರೋದ್ರಿಂದ ಮೇಲೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ತುಂಬ ಸಾಫ್ಟಾಗಿರುತ್ತೆ. ನಾನು ಎಳ್ಳನ್ನು ಹಾಕ್ತೇನೆ, ಹಾಗೆ ಕೂಡ ಮಾಡಿದ್ದೀನಿ. ನನಗೆ ಪರ್ಸ್ನಲಿ ನನ್ನ ಮಕ್ಕಳಿಗೆಲ್ಲ ಇಷ್ಟ ಆಗೋದು ಎಳ್ಳು ಹಾಕಿ ಮಾಡೋದ್ರಿಂದನೇ. ತುಂಬಾ ಚೆನ್ನಾಗಿರುತ್ತೆ, ಮೇಲೆ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ. ನೀವು ಕೂಡ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ.